ನಮಸ್ಕಾರ, ನನ್ನ ಹೆಸರು ಚೈತ್ರ ಜೆಕೆ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಇಂದು ಅಧ್ಯಾಯ 2 ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಅಧ್ಯಾಯದಿಂದ ಚಟುವಟಿಕೆ 2.15 ಸ್ಫಟಿಕೀಕರಣದ ನೀರನ್ನು ಹೊರತೆಗೆಯುವಿಕೆ ಈ ಪ್ರಯೋಗವನ್ನು ಮಾಡೋಣ. ನಾವು ಮೊದಲಿಗೆ ಈ ಪ್ರಯೋಗವನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳೆಂದರೆ ಒಂದು ಮದ್ಯಸಾರ ದೀಪ, ನಂತರ ಸ್ಟ್ಯಾಂಡ್ಗೆ ಹಾಕಿರುವಂತಹ ಒಂದು ಪ್ರಣಾಳ, ನಂತರ ತಾಮ್ರದ ಸಲ್ಫೇಟ್ನ ಹರಳುಗಳು, ನಂತರ ಒಂದು ಬೀಕರ್ನಲ್ಲಿ ನೀರು, ಮತ್ತು ಇಂಕ್ ಫಿಲ್ಲರ್, ಒಂದು ಸ್ಪ್ಯಾಚುಲಾ ಮತ್ತು ಒಂದು ಬೆಂಕಿ ಪೊಟ್ಟಣವನ್ನು ತೆಗೆದುಕೊಳ್ಳೋಣ. ನಾವು ಮೊದಲಿಗೆ ತಾಮ್ರದ ಸಲ್ಫೇಟ್ನ ಹರಳುಗಳನ್ನು ಸ್ಪ್ಯಾಚುಲಾ ಸಹಾಯದಿಂದ ಪ್ರಣಾಳಕ್ಕೆ ಹಾಕೋಣ. ನಾವು ಈ ತಾಮ್ರದ ಸಲ್ಫೇಟ್ನ ಹರಳುಗಳ ಬಣ್ಣವನ್ನು ಗಮನಿಸಬಹುದು. ಈ ಬಣ್ಣ ನೀಲಿ ಬಣ್ಣವಾಗಿದೆ. ಈಗ ನಾವು ಇದನ್ನು ಕಾಯಿಸೋಣ. ನಾವು ನೋಡಬಹುದು, ಈ ತಾಮ್ರದ ಸಲ್ಫೇಟ್ ಹರಳುಗಳನ್ನು ಕಾಯಿಸುತ್ತಿದ್ದೇವೆ. ಕಾಯಿಸಿದ ನಂತರ ಏನಾಗುತ್ತದೆ ಎಂದು ನೋಡೋಣ. ಇಲ್ಲಿ ನಾವು ಗಮನಿಸಬಹುದು, ಇಲ್ಲಿ ನೀರಿನ ಹನಿಗಳು ಕಾಣುತ್ತಿದ್ದಾವೆ. ನಿಧಾನವಾಗಿ ನೀರಿನ ಹನಿಗಳು ಇಲ್ಲಿ ಕಾಣಿಸತೊಡಗಿದವೆ ಮತ್ತು ಹರಳುಗಳು ಬಿಳಿ ಬಣ್ಣಕ್ಕೆ ಬರ್ತಾ ಇದ್ದಾವೆ. ನಾವು ಗಮನಿಸಬಹುದು, ತಾಮ್ರದ ಸಲ್ಫೇಟ್ನ ಹರಳುಗಳು ನೀಲಿ ಬಣ್ಣ ಇದ್ದವು ಮೊದಲು, ನಂತರ ಇವಾಗ ನಾವು ಹರಳುಗಳನ್ನು ಕಾಯಿಸಿದಾಗ ಬಿಳಿ ಬಣ್ಣಕ್ಕೆ ಪರಿವರ್ತನೆ ಆಗಿದ್ದಾವೆ ಮತ್ತು ಇಲ್ಲಿ ನೀರಿನ ಹನಿಗಳು ಸಹ ಕಾಣುತ್ತಿದ್ದಾವೆ. ಅಂದ್ರೆ ನಾವು ಇಲ್ಲಿ ನೀರಿನ ಅಂಶ ಇದೆ ಎಂದು ನಾವು ತಿಳಿದುಕೊಳ್ಳಬಹುದು. ತಾಮ್ರದ ಸಲ್ಫೇಟ್ನ ಹರಳುಗಳನ್ನು ನಾವು ಕಾಯಿಸಿದಾಗ ನೀರು ಹೊರತೆಗೆಯಲ್ಪಡುತ್ತದೆ ಮತ್ತು ಲವಣ ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ನಾವು ಈ ತಾಮ್ರದ ಸಲ್ಫೇಟ್ನ ಹರಳುಗಳನ್ನು ಮತ್ತೆ ಪುನಃ ನೀಲಿ ಬಣ್ಣಕ್ಕೆ ಪರಿವರ್ತನೆ ಮಾಡಬೇಕೆಂದರೆ ನೀರಿನ ಹನಿಗಳನ್ನು ಹಾಕಬೇಕು.
ನಾವು ಗಮನಿಸಬಹುದು, ಬಿಳಿ ಬಣ್ಣಕ್ಕೆ ಇರುವಂತಹ ಲವಣ ಮತ್ತೆ ನೀಲಿ ಬಣ್ಣಕ್ಕೆ ಪುನರಾವರ್ತನೆ ಆಗಿದೆ. ನಾವು ಈ ಪ್ರಯೋಗದಿಂದ ಏನನ್ನು ತಿಳಿದುಕೊಳ್ಳಬಹುದೆಂದರೆ, ತಾಮ್ರದ ಸಲ್ಫೇಟ್ನ ಹರಳುಗಳು ಸ್ಫಟಿಕೀಕರಣದ ನೀರನ್ನು ಹೊಂದಿವೆ ಎಂದು ತಿಳಿದುಕೊಳ್ಳಬಹುದು. ಧನ್ಯವಾದಗಳು.